ನಮಸ್ಕಾರ. Jyothishya Nudi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನಾನು ನಿಮ್ಮ ಅರುಣ್ ಕುಮಾರ್ ಶರ್ಮಾ ಗುರೂಜಿ. ಈ ದಿನ ನಾವು ಶ್ರಾವಣ ಮಾಸದಲ್ಲಿ ಆಚರಿಸುವಂತಹ ಮಂಗಳಗೌರಿ ವ್ರತಗಳ ಬಗ್ಗೆ ವಿವರಣೆಯನ್ನು ನೋಡೋಣ. ವಿಶೇಷವಾದ ಈ ವ್ರತವನ್ನ ಹೆಣ್ಣು ಮಕ್ಕಳು ತಮ್ಮ ಒಂದು ಯಾವಜ್ಜೀವ ಸೌಮಂಗಲ್ಯಕ್ಕಾಗಿ ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬಂದಿರ್ತಾರೆ. ಈ ವ್ರತವನ್ನ ಎರಡು ವರ್ಷಗಳ ಕಾಲ ಅಥವಾ ಮೂರು ವರ್ಷಗಳ ಕಾಲ ತವರು ಮನೆಯಲ್ಲಿ, ಅನಂತರ ಇನ್ನುಳಿದ ಎರಡು ಅಥವಾ ಮೂರು ವರ್ಷಗಳು ಅತ್ತೆ ಮನೆಯಲ್ಲಿ ಮಾಡಿಕೊಳ್ಳುವುದು ಈ ವ್ರತದ ವೈಶಿಷ್ಟ್ಯತೆ ಆಗಿದೆ. ಮಂಗಳಗೌರಿ ಅನ್ನುವುದು ಈ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಒಂದು ಗೌರಿಯ ಸ್ವರೂಪ. ನಮ್ಮ ಜನರು ಇತ್ತೀಚೆಗೆ ಬಹಳ ಪ್ರಸಿದ್ಧಿಯಾದಂತಹ ಪ್ರಯಾಗ ಕ್ಷೇತ್ರದ ಮಂಗಳ ಸ್ನಾನಗಳನ್ನು ನಾವು ಈ ಕುಂಭಮೇಳದಲ್ಲಿ ನಾವು ನೋಡಿರ್ತೇವೆ. ಈ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡೋದಕ್ಕೆ ಒಂದೊಂದು ವ್ರತಕ್ಕೂ ತನ್ನದೇ ಆದ ಕಥೆಗಳನ್ನು ಪುರಾಣಗಳಲ್ಲಿ ನಾವು ಓದಿರುತ್ತೇವೆ. ಅದೇ ರೀತಿ ಮಂಗಳಗೌರಿ ವ್ರತಕ್ಕೂ ಒಂದು ವಿಶಿಷ್ಟವಾದ ಕಥೆ ಉಂಟು. ಒಬ್ಬ ಮಹಾರಾಜರು ತನಗೆ ಸಂತಾನವಿಲ್ಲದ ಕಾರಣ ಅರಣ್ಯಗಳನ್ನು ಸುತ್ತುತ್ತಾ ಹೋಗುವಂತೆ ಕನಸಿನಲ್ಲಿ ದೇವಿಯು ಕಾಣಿಸಿ ಹೇಳಲು, ಆತನದೇ ಪ್ರಕಾರವಾಗಿ ಹೋಗುತ್ತಿರಲು ಕುದುರೆ ಜಾರುವ ಸ್ಥಳದಲ್ಲಿ ಅಗೆಯಲು ಆತನಿಗೆ ಒಂದು ಸಾನ್ನಿಧ್ಯವು ಅಲ್ಲಿ ಕಂಡುಬರಲು, ಆ ಸಾನ್ನಿಧ್ಯದಲ್ಲಿ ಆತನಿಗೆ ಒಂದು ಮಾವಿನ ಮರದಲ್ಲಿ ಒಂದು ಫಲವು ಸಿಗುವುದು. ಆ ಫಲವನ್ನು ತೆಗೆದುಕೊಂಡಲ್ಲಿ ತನಗೆ ಸಂತಾನ ಪ್ರಾಪ್ತಿಯಾಗುವುದು ಅಂತ ತಿಳಿದಂತಹ ಮಹಾರಾಜರು ಒಂದು ಫಲವನ್ನು ತೆಗೆದುಕೊಂಡು ದುರಾಸೆಯಿಂದ ಬಹಳ ಮಕ್ಕಳು ಬೇಕು ಎಂಬ ಆಸೆಯಿಂದ ಅಲ್ಲಿ ಇರತಕ್ಕಂತಹ ಒಂದು ಕಲ್ಲಿನ ಮೇಲೆ ಅನೇಕ ಬಾರಿ ತುಳಿದು ಹತ್ತಿ ಅನೇಕ ಮಾವಿನ ಹಣ್ಣುಗಳನ್ನು ಆತನ ಕಿತ್ಕೊಳ್ತಾನೆ. ಆ ಹಣ್ಣುಗಳನ್ನು ಕಿತ್ಕೊಂಡಾಗ ಏನಾಗುತ್ತೆ, ಎಷ್ಟೇ ಬಾರಿ ಆತನ ಹಣ್ಣುಗಳನ್ನು ಮರದಿಂದ ತೆಗೆದುಕೊಂಡರೂ ಸಹ ಆತನಿಗೆ ಒಂದೇ ಹಣ್ಣು ಸಿಗ್ತಾ ಇರುತ್ತೆ. ಯಾಕಂದರೆ ದೇವರು ಆತನಿಗೆ ಒಂದೇ ಸಂತಾನವನ್ನು ಕೊಟ್ಟಿರ್ತಾರೆ. ಆತನು ತನ್ನ ಮೂರ್ಖತನದಿಂದ ಅನೇಕ ಬಾರಿ ಆ ಕಲ್ಲನ್ನು ತುಳಿತಾನೆ. ಆ ಕಲ್ಲು ಆ ಗಣಪತಿಯ ಒಂದು ವಿಗ್ರಹ ಆಗಿರುತ್ತೆ. ಆತನು ಅದನ್ನು ನೋಡ್ಕೊಂಡಿರೋದಿಲ್ಲ. ಆಗ ಗಣಪತಿಯು ಪ್ರತ್ಯಕ್ಷನಾಗಿ ನಿನ್ನ ಮಗನ ಹದಿನಾರನೇ ವಯಸ್ಸಿನಲ್ಲಿ ಹಾವು ಕಚ್ಚಿ ಸಾಯಲಿ ಅಂತ ಶಾಪವನ್ನು ಕೊಡ್ತಾರೆ. ಆ ಶಾಪದಿಂದ ಮಹಾರಾಜನು ಅತ್ಯಂತ ಖಿನ್ನನಾಗಿ ಮನೆಗೆ ಹೋಗಿ ಆ ಫಲವನ್ನು ತಾನು ತನ್ನ ಹೆಂಡತಿಯು ಸ್ವೀಕರಿಸಲು ಅವರಿಗೆ ಒಂದು ನೋಡೋದಕ್ಕೆ ಲಕ್ಷಣವಾಗಿರ್ತಕ್ಕಂತಹ ಒಂದು ಗಂಡು ಮಗು ಪ್ರಾಪ್ತಿಯಾಗುತ್ತೆ. ಆ ಮಗುವಿಗೆ ನಾಮಕರಣಗಳನ್ನು, ಉಪನಯನಗಳನ್ನು ಎಲ್ಲವನ್ನ ಮಾಡ್ತಾನೆ. ಇನ್ನು ಹನ್ನೆರಡು ಹದಿಮೂರು ವಯಸ್ಸು ಸಮೀಪಿಸ್ತಾ ಇದ್ದಾಗ ತನ್ನ ಮಗನ ಸಾವು ನಿಶ್ಚಯ ಅಂತ ಈತನಿಗೆ ಭಗವಂತನ ಶಾಪ ತನ್ನ ಕಣ್ಣು ಮುಂದೆ ಕಾಣಿಸ್ತಾ ಇರುತ್ತೆ. ಆಗೇನು ಮಾಡ್ತಾನೆ, ತನ್ನ ಸೋದರ ಮಾವನೊಂದಿಗೆ ಆ ಮಗುವನ್ನ ಯಾತ್ರೆಗಳಿಗಾಗಿ ಕಳಿಸ್ಕೊಡ್ತಾನೆ. ಕಳಿಸ್ಕೊಟ್ಟಾಗ ಆ ಮಗು ತನ್ನ ಸೋದರ ಮಾವನೊಂದಿಗೆ ಅನಾಮಿಕನಾಗಿ ಕಾಶಿ ಯಾತ್ರೆಗೆ ಅಂತ ಹೊರಡ್ತಾನೆ. ಹೊರಟಾಗ ಒಂದು ಪಟ್ಟಣದಲ್ಲಿ ಇರಬೇಕಾದ್ರೆ ಆ ಪಟ್ಟಣದಲ್ಲಿ ಏನಾಗುತ್ತೆ, ಆವತ್ತು ಆತನು ಮಲಗಿರ್ತಾನೆ. ಮಲಗಿರ್ಬೇಕಾದ್ರೆ ಹತ್ತು ಹಲವಾರು ಹೆಣ್ಣು ಮಕ್ಕಳಲ್ಲಿ ಆಟವನ್ನು ಆಡ್ತಾ ಇರ್ಬೇಕಾದ್ರೆ ಒಂದು ಹೆಣ್ಣು ಮಗುವನ್ನ ತನ್ನ ಸ್ನೇಹಿತೆಯು ರಂಡೆ ನಿರ್ಭಾಗ್ಯಳೆ ಅಂತ ಶಾಪವನ್ನು ಇಡ್ತಾಳೆ. ಇಟ್ಟಾಗ ಆ ಮಗು ಹೇಳುತ್ತೆ, ನಾನು ಯಾವುದೇ ಕಾರಣಕ್ಕೂ ರಂಡೆ ಆಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮ ತಾಯಿ ಮಂಗಳಗೌರಿ ವ್ರತವನ್ನು ಆಚರಿಸಿ ನನ್ನ ಕೈಯಲ್ಲಿ ಬಾಗಿನಗಳನ್ನು ಕೊಡಿಸ್ತಾ ಇದ್ದಾರೆ, ಹಾಗಾಗಿ ನಿನ್ನ ಶಾಪ ಫಲಿಸೋದಿಲ್ಲ ಅಂತ ಹೇಳ್ತಾಳೆ. ಆಗ ಆ ಮಾತನ್ನು ಆ ಹುಡುಗನ ಸೋದರ ಮಾವ ಕೇಳಿ, ಈ ಹುಡುಗಿಯನ್ನ ನನ್ನ ಅಳಿಯನಿಗೆ ತಂದುಕೊಂಡ್ರೆ ನಿಶ್ಚಯವಾಗಿ ನನ್ನ ಅಳಿಯನು ಆಯುಷ್ಯವಂತನಾಗ್ತಾನೆ ಅಂತ ಮನಸ್ಸಿನಲ್ಲಿ ತಾನು ಯೋಚನೆ ಮಾಡಿ ಆ ಮಗುವಿನ ಮನೆಯ ವಿಳಾಸವನ್ನು ತಿಳಿದುಕೊಳ್ತಾನೆ. ತಿಳಿದುಕೊಂಡು ಆ ಮನೆಗೆ ಹೋಗಿ ತನ್ನ ವಿವರವನ್ನೆಲ್ಲ ಅಲ್ಲಿ ಹೇಳಿ, ಆ ಮಗು ರಾಜಕುಮಾರನೆಂದು ಈ ರೀತಿಯಾಗಿ ಬಂದಿರುವನೆಂದು ಹೇಳಿ ಆ ಮಗುವನ್ನ ಕೊಟ್ಟು ಮದುವೆ ಮಾಡುವಂತೆ ಹೇಳ್ತಾನೆ. ಮದುವೆ ಮಾಡಿದಾಗ ಆವತ್ತು ರಾತ್ರಿ ಆ ಮಗು ಮಲಗಿರುತ್ತೆ. ಮಂಗಳಗೌರಿ ವ್ರತವನ್ನ ಆಚರಿಸಿ ಅವರಿಬ್ಬರು ಇರಬೇಕಾದ್ರೆ ಎರಡು ಹಾವುಗಳು ಆ ಹುಡುಗನನ್ನು ಕಚ್ಚೋದಿಕ್ಕೆ ಅಂತ ಬರ್ತಾ ಇರುತ್ತೆ. ಬಂದಾಗ ಆ ಹುಡುಗಿ ತಾಯಿಯು ಒಂದು ಬಾಗಿನವನ್ನು ಕೊಟ್ಟಿರ್ತಾರೆ, ಬುಟ್ಟಿಯ ಒಂದು ಆಕಾರವನ್ನ ಅಲ್ಲಿ ಕೊಟ್ಟಿರ್ತಾರೆ. ಆ ಬುಟ್ಟಿಯಲ್ಲಿ ಆ ಹಾವುಗಳು ಬಂದು ಮಲಗುವಂತೆ ಆ ಮಗು ಮಾಡುತ್ತೆ. ಆ ಹಾವುಗಳು ಬಂದು ಆ ಬುಟ್ಟಿಯೊಳಕ್ಕೆ ಸೇರ್ಕೊಳ್ಳುತ್ತೆ. ಅದನ್ನ ಮುಚ್ಚಿ ಒಂದು ಬಾಗಿನ ರೀತಿನಲ್ಲಿ ಅದನ್ನ ಕಳಿಸ್ಕೊಡ್ತಾರೆ. ಆ ಹಾವುಗಳು ಅದೇ ರೀತಿಯಾಗಿ ಒಂದು ವಿಶೇಷವಾದಂತಹ ಉಡುಗೊರೆಯಾಗಿ ಯಾರ್ದೋ ಕೈ ಸೇರುತ್ತೆ. ಆ ಹಾವುಗಳು ಎರಡು ಮಾಣಿಕ್ಯದ ಹಾರಗಳಾಗೋ ಇನ್ನೇನಾಗೋ ಅದು ಇನ್ನೊಬ್ಬರ ಕೈ ಸೇರುತ್ತೆ. ಆ ಹಾವುಗಳ ರೀತಿ ಸೇರಿದ ನಂತರ ಈ ಹುಡುಗನಿಗೆ ಪೂರ್ಣಾಯುಷ್ಯವಂತನಾಗ್ತಾನೆ. ಆಗ ಅವರ ತಂದೆ ತಾಯಿಗಳು ಬಂದು ಈ ವ್ರತವನ್ನ ಮಾಡಿಸಿ ಈ ರೀತಿಯಾಗಿ ಮಾಡಿದ್ದರಿಂದ ಆ ಮಗು ಪೂರ್ಣಾಯುಷ್ಯವಂತನಾದನಂತ ತನ್ನ ಸೋದರ ಮಾವನ ಮುಖಾಂತರವಾಗಿ ಅವರು ತಿಳಿದುಕೊಳ್ತಾರೆ. ಈ ರೀತಿಯಾಗಿ ವ್ರತವನ್ನ ಅವರವರ ಪದ್ಧತಿಯ ಪ್ರಕಾರ ಪ್ರತಿ ಮಂಗಳಗೌರಿ ವ್ರತಕ್ಕೆ ಅಕ್ಕಿ ಹಿಟ್ಟಿನ ದೀಪಗಳನ್ನ ಇಟ್ಟು ಈ ಒಂದು ಅರಳೆ ಎಣ್ಣೆ ಅಥವಾ ಕೆಲವರು ಪದ್ಧತಿಯಲ್ಲಿ ತುಪ್ಪವನ್ನು ಸಹ ಹಚ್ಚಿ ಅದರಿಂದ ಕಾಡಿಗೆಯನ್ನು ತೆಗೆದು ಆ ದೀಪಗಳಿಂದ ಆ ಕಾಡಿಗೆಯನ್ನ ಹೆಣ್ಣು ಮಕ್ಕಳ ಕಣ್ಣಿಗೆ ಇಟ್ಕೊಂಡು ಈ ವ್ರತವನ್ನು ಮಾಡ್ತಾರೆ. ಮತ್ತು ಅರಿಶಿಣ ಕುಂಕುಮಗಳಿಗೆ ಬಂದವರಿಗೆ ಆ ಕಾಡಿಗೆಯನ್ನು ಮತ್ತು ಬಾಗಿನಗಳನ್ನು ಕೊಡ್ತಾರೆ. ಈ ರೀತಿಯಾಗಿ ಶ್ರಾವಣ ಮಾಸದ ಮಂಗಳವಾರಗಳಲ್ಲಿ ಈ ವ್ರತವನ್ನು ಮಾಡುವ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಒಂದು ಬಲವು ಅತ್ಯಂತ ಹೆಚ್ಚಾಗಿ ಅಭಿವೃದ್ಧಿಯಾಗುವುದು ಒಂದು ಮಂಗಳಗೌರಿ ಪುರಾಣದಲ್ಲಿ, ಸ್ಕಾಂದ ಪುರಾಣದಲ್ಲಿ ನಾವು ಓದಿ ತಿಳಿದುಕೊಂಡಿರ್ತಕ್ಕಂತಹದ್ದು. ಈ ಮಂಗಳಗೌರಿ ವ್ರತವನ್ನ ಮದುವೆ ಆಗುವ ಹೆಣ್ಣು ಮಕ್ಕಳು, ಮದುವೆ ವಯಸ್ಸು ಪ್ರಾಪ್ತಿಯಾದಂತಹ ಹೆಣ್ಣು ಮಕ್ಕಳು ತವರು ಮನೆಯಲ್ಲಿ ಪ್ರಾರಂಭಿಸಿ ಐದು ವರ್ಷಗಳ ಕಾಲ ಈ ವ್ರತವನ್ನ ಮಾಡ್ತಾರೆ. ತವರು ಮನೆಯಲ್ಲಿ ಪ್ರಾರಂಭಿಸಿ ಅತ್ತೆ ಮನೆಯಲ್ಲಿ ವ್ರತವನ್ನ ಪೂರ್ತಿಗೊಳಿಸತಕ್ಕಂತಹದ್ದು ಮೊದಲಿನಿಂದಲೂ ಬಂದಿರತಕ್ಕಂತಹ ಒಂದು ಸಂಪ್ರದಾಯವಾಗಿರುತ್ತದೆ. ಇದಿಷ್ಟು ಮಂಗಳಗೌರಿ ವ್ರತದ ವೈಶಿಷ್ಟ್ಯವಾಗಿರುತ್ತದೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ನನ್ನ ವಂದನೆಗಳು.